ಈ ಪ್ರಕೃತಿಯ ಸೌಂದರ್ಯವನ್ನು ನೋಡ್ತಾ ಇದ್ರೆ ಎಷ್ಟೊಂದು ಮನೋಹರಗಳು. ವಸಂತ ಮಾಸದ ಕೋಗಿಲೆಯ ಮಧುರಗಾನ, ಜುಳುಜುಳೇರುತ್ತಿರುವ ನೀರಿನ ಸರಿಗಮ, ಹೂವಿನ ಮಕರವೊಂದನ್ನು ಸವಿಯಲು ಜೈಂಕರಿಸುತ್ತಿರುವ ದುಂಬಿಗಳು, ಮರಗಿಡಗಳಿಂದ ಧರೆಗೆ ಮುತ್ತಿನಡಿಗಳಂತೆ ಬೀಳುತ್ತಿರುವ ಇಬ್ಬನಿ, ಉದಯಿಸುತ್ತಿರುವ ಸೂರ್ಯನ ವಂಗಿರಣಗಳು, ನಸುಗೆಂಪಿನ ಆಕಾಶ, ಇವೆಲ್ಲವನ್ನು ನೋಡುತ್ತಿದ್ದರೆ ಮನಸ್ಸಿಗೆ ತುಂಬಲಾರದ ಆನಂದ. ಈ ಸೃಷ್ಟಿಯ ಸೊಬಗನ್ನು ವರ್ಣಿಸಲು ಬಲು ಚಂದ. Hi Amrutha, good morning. ಏನ್ ಚೆನ್ನಾಗಿದ್ದೀರಾ?
Hello Rakesh, ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ? ಅಂದಾಗೆ ಹೇಗ್ ನಡೀತಾ ಇದೆ ನಿಮ್ ವಿದ್ಯಾಭ್ಯಾಸ?
ಚೆನ್ನಾಗಿ ನಡೀತಿದೆ. ಅಲ್ಲ ಅಮೃತ, ಸುಮಾರು ಒಂದ್ ತಿಂಗಳು ರಜೆ ಹಾಕಿ ಎಲ್ಲಿಗೆ ಹೋಗಿದ್ರಿ?
ಅದು ಅದು ನಮ್ಮಮ್ಮ.
ಅಮೃತ, ಯಾಕೆ ಅಳ್ತಾ ಇದ್ದೀರಾ? ನಾನೇನಾದ್ರು ತಪ್ಪಿನ ಮಾತಾಡೋಣ?
ಛೇ ಛೇ, ಇಲ್ಲ ರಾಕೇಶ್, ನಮ್ ತಾಯಿ ತೀರ್ಕೊಬಿಟ್ರು. ಅವ್ರನ್ನ ಬಿಟ್ಟಿರೋದಕ್ಕೆ ನನ್ನ ಕೈಯಿಂದ ಸಾಧ್ಯ ಆಗ್ತಾ ಇಲ್ಲ. ನಮ್ ತಾಯಿ ಕೊಡ್ತಿದ್ ಕೈ ತುತ್ತು, ಅವ್ರು ಹೇಳ್ತಿದ್ ಮಾರ್ಗದರ್ಶನ ಯಾವಾಗ್ಲೂ ನನಗೆ ನೆನಪಾಗ್ತಾ ಇರುತ್ತೆ. ಆ ನನ್ನ ತಾಯಿ ದೇವತೆನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ರಾಕೇಶ್, ನನಗಿಲ್ಲ.
ಸಾರಿ ಅಮೃತ, ನನಗೆ ಗೊತ್ತಾಗ್ಲಿಲ್ಲ. ಈಗ ನನ್ನ ಮನಸ್ಸಿಗೆ ತುಂಬಾ ಫೀಲ್ ಆಗ್ತಿದೆ.
ಹೋಗ್ಲಿ ಬಿಡಿ, ನೀವ್ಯಾಕೆ ಬೇಜಾರ್ ಮಾಡ್ಕೋತೀರಾ? ಇದೆಲ್ಲ ನಮ್ಮ ಪಾಪ ಕರ್ಮಗಳು ಅಷ್ಟೇ.
ಅಮೃತ, ಹುಟ್ಟು ಸಾವು ಎರಡು ಸ್ವಾಭಾವಿಕ. ಇದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಈ ಭೂಮಿ ಮೇಲೆ ಯಾರು ಶಾಶ್ವತರಲ್ಲ. ಹುಟ್ಟಿದ ಮನುಜ ಒಂದಲ್ಲ ಒಂದಿನ ಈ ಮಣ್ಣನ್ನ ಸೇರ್ಲೇಬೇಕು. ಅದು ಈ ಸೃಷ್ಟಿಯ ನಿಯಮ.
ಹೌದು, ಇರ್ಬೋದು ರಾಕೇಶ್. ಆದ್ರೆ ನನ್ನ ಜೀವನದಲ್ಲಿ ಏನೇ ಕಷ್ಟ ಬರ್ಲಿ ಸುಖ ಬರ್ಲಿ ನನ್ನ ತಾಯಿ ಹತ್ರ ಹಂಚ್ಕೋತಿದ್ದೆ, ಅವ್ರ ಹತ್ರ ಸಲಹೆ ಕೇಳ್ತಿದ್ದೆ. ಆದ್ರೆ ಈಗ ನನ್ನ ನೋವನ್ನೆಲ್ಲ ನಾನು ಯಾರ ಹತ್ರ ಅಂತ ಹೇಳ್ಕೊಳ್ಳಿ ಹೇಳಿ? ಹೆಣ್ಣಿನ ಜೀವನ ಅನ್ನೋದು ಮುಳ್ಳಿನ ಗುಲಾಬಿ ಇದ್ದಾಗೆ, ನೋಡೋದಕ್ಕೆ ಎಷ್ಟೇ ಸುಂದರವಾಗಿದ್ರು ಅದನ್ನ ಮುಟ್ಟಲೆಲ್ಲ ಮುಳ್ಳು ಚುಚ್ತಾನೆ.
ಅಮೃತ, ಸಮಾಧಾನ ಮಾಡ್ಕೋ. ಈಗ ದುಃಖಿಸಿದ್ರಿಂದ ಕಳೆದ ಒಂದಿನ ತಾಯಿ ಬದುಕಿ ಬರ್ತಾಳ. ಇದೆಲ್ಲ ವಿಧಿಯ ಸಂಕಲ್ಪ. ಎದುರು ಬರುತ್ತಿರಂತಹ ಕಷ್ಟಗಳನ್ನು ಎದುರಿಸಲೇಬೇಕು. ಆ ತಾಯಿ ಗರ್ಭವತಿಯಾದಾಗ ಮಗು ಇಷ್ಟೇ ತಿಂಗಳು ಹುಟ್ಟುತ್ತೆ ಅಂತ ಹೇಳ್ಬೋದು. ಆದ್ರೆ ಸಾವು ಯಾವಾಗ ಯಾವ ರೀತಿ ಬರುತ್ತೆ ಅಂತ ಹೇಳಲು ಸಾಧ್ಯವಿಲ್ಲ. ಇದು ಸೃಷ್ಟಿಯೇ. ನಾವು ಒಂದಲ್ಲ ಒಂದಿನ ಈ ಇತಲೋಕದ ಯಾತ್ರೆಯನ್ನು ಮುಗಿಸಲೇಬೇಕು. ಇದು ಈ ಸೃಷ್ಟಿಯ ನಿಯಮ. ಆದ್ರೆ ನಿನ್ ತಾಯಿ ಸ್ವಲ್ಪ ಮುಂಚಿತವಾಗಿ ದೇವರ ಪದ ಸೇರಿದ್ದಾಳೆ. ಆಗಿದ್ದನ್ನು ಮರೆತು ಮುಂದೆ ನಿನ್ ಜೀವನ ಕಡೆ ಗಮನ ಕೊಡು.
ಹೌದು, ನಿಮ್ ಮಾತೇನು ನಿಜನೇ. ಆದ್ರೆ ನಾನು ಅವ್ರನ್ನ ಮರೆಯೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ರು ಅವ್ರ ನೆನಪು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ ಹೊರತು ಕಡಿಮೆ ಆಗ್ತಾ ಇಲ್ಲ ರಾಕೇಶ್.
ಅಮೃತ, ಗತಿಸಿ ಹೋದ ಘಟನೆ ನೆನೆಸಿಕೊಂಡು ಕೊರಗೋದಕ್ಕಿಂತ ಆ ತಾಯಿ ತೋರಿಸಿಕೊಟ್ಟ ಮಾರ್ಗದಲ್ಲಿ ನಡೆದು ನಿನ್ನ ತಾಯಿ ಹೆಸರುಳಿಸು. ಇನ್ ಮುಂದೆ ನಿನ್ ಜೀವನ ಕಡೆ ಹೆಚ್ಚಿನ ಗಮನ ಕೊಡು. ಹಾಗೆ ನಿಮ್ ತಂದೆ ಮತ್ತು ನಿಮ್ಮ ಅಣ್ಣಂದಿರ ನೋವಿನಲ್ಲಿ ಭಾಗಿಯಾಗು, ಅವರಿಗೆ ಧೈರ್ಯ ತುಂಬು.
ಹೌದು, ನನಗೆ ನನ್ನ ತಾಯಿ ಎಷ್ಟು ಮುಖ್ಯನೋ ನನ್ನ ತಂದೆ, ನನ್ನ ಅಣ್ಣಂದ್ರು ಅವರು ಕೂಡ ಅಷ್ಟೇ ಮುಖ್ಯ. ನೋಡಿ, ಇವತ್ತು ನನ್ನ ಎಕ್ಸಾಮ್ಸ್ ಎಲ್ಲ ಮುಗೀತು, ಅದಕ್ಕೆ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಬರ್ತೀನಿ ರಾಕೇಶ್, ಬಾಯ್.
ಸರಿ ಅಮೃತ, ಒಳ್ಳೇದಾಗ್ಲಿ, ಹೋಗಿದ್ ಬನ್ನಿ. ಅಮೃತ ಎಂತಹ ಮುಗ್ದೆ, ಮನಸ್ಸಿನಲ್ಲಿ ಸಾಗರದಷ್ಟು ನೋವು ತುಂಬಿಕೊಂಡು ಮೂಕ ಪ್ರಾಣಿಯಂತೆ ಕೊರಗುತ್ತಿದ್ದಾಳೆ. ಹೆಣ್ಣೆ ಬಾಳಿನ ಕಣ್ಣು ನನಗೆ ಹಮ್ಮು ಅಹಂಕಾರ ದೂರ ತಳ್ಳಿ ಸಹನೆ ತಾಳ್ಮೆ ಮೈಗೂಡಿಸಿಕೊಂಡು ಬೆಳದಿಂಗಳ ತಾರೆಯಾಗಿ ಬೆಳಗುತ್ತಾ ನನ್ನ ಹೃದಯದ ಬಾಗಿಲನ್ನು ತಟ್ಟಿದ್ದಾಳೆ. ಎಲೆ ಬೆಳದಿಂಗಳ ಬಾಲೆ, ನೀನಿಲ್ಲದೆ ನನ್ನ ಜೀವನವಿಲ್ಲ. ನನ್ನ ನಿನ್ನ ಶುಭ ಮಿಲನಕ್ಕಾಗಿ ಕಾಯುತ್ತಿರುವೆ. ಕಣ್ಣು ನೋಡಿದ್ದು ಸಿಕ್ಕಲ್ಲ, ಆದ್ರೆ ಹೃದಯಕ್ಕೆ ನೋವಾಗುತ್ತೆ. ಹೃದಯ ಇಷ್ಟಪಟ್ಟಿದ್ದು ಸಿಕ್ಕಲ್ಲ, ಆದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಅಮೃತ, ನಿನ್ನ ಕನಸಲ್ಲಿದ್ದ ನನ್ನ ಕನಸನ್ನು ನೀ ಕರಗಿಸಿದೆ. ನಿನ್ನ ಕನಸಲ್ಲಿದ್ದ ನಾನು ನಿನ್ನ ಹೆಸರನ್ನು ಕನ್ವರಿಸಿದೆ. ನಿನ್ನ ಕನಸು ಮನಸ್ಸು ಹೊಸ ಕನಸನ್ನು ನೀ ಮೂಡಿಸಿದೆ. ನೀನೇ ನನ್ನ ಕನಸಿನ ರಾಣಿ. I love you Amrutha, I love you.